Sir, ಸಾಹಿತ್ಯ ಉತ್ಸವಕ್ಕೆ ಬಂದಿದ್ದೀರಾ, ನಿಮಗೆ ಸಾಹಿತ್ಯ ಉತ್ಸವಗಳು ಎಷ್ಟು ಸ್ಪೆಷಲ್?
ಆ, ನಾನು ಬಹುಶಃ ಎಲ್ಲ ಸಾಹಿತ್ಯೋತ್ಸವಕ್ಕೆ ಹೋಗ್ತೇನೆ. ಜೈಪುರ್ ಲಿಟ್ ಫೆಸ್ಟಿಂದ ಹಿಡಿದು ಮಂಗಳೂರು lit fest, Mysuru lit fest. ಆಮೇಲೆ ನಾನು ಯಾಕೆ ಬರ್ತೀನಿ ಅಂದರೆ, ನನಗೆ ಈ ಸಾಹಿತ್ಯ ಉತ್ಸವಗಳಲ್ಲಿ ಇರುವ ಗೋಷ್ಠಿಗಳಿಗಿಂತ ಇಲ್ಲಿ ಬರುವ ವ್ಯಕ್ತಿಗಳು ಮುಖ್ಯ. ಹಾಗಾಗಿ ಒಂದು ಓದುಗರನ್ನ ಭೇಟಿ ಆಗ್ಬೋದು. ಆಮೇಲೆ ಇಲ್ಲಿ ಬಂದಾಗ ಬರಿಬೇಕೋ ಬೇಡವೋ ಅಂತ ಗೊತ್ತಾಗುತ್ತೆ.
ಓಕೆ.
ಅಂದರೆ ಜನ ಹೆಂಗಿದೆ, ಪ್ರತಿಕ್ರಿಯೆ ಹೆಂಗಿದೆ, ಈ ಥರದ್ದು. ಆಮೇಲೆ ರೀಡರ್ಸ್ ಸಿಗ್ತಾ ಇರ್ತಾರೆ. ಅಂದರೆ ಈಗ ರೀಡರ್ಸಿಗೂ ರೈಟ್ರ್ ಕಮ್ಯುನಿಕೇಷನೇ ಇಲ್ಲ.
ಹೌದು.
ಮೊದಲಾರು ಪತ್ರ ಬರೀತಾ ಇದ್ರು, ಅಥವಾ ಇಮೇಲು ಏನು ಮಾಡಲ್ಲ ಅವರು. They just read and keep quiet. ಹಾಗಾಗಿ ಇಲ್ಲಿ ಬಂದಾಗ ಅವರು ಓದಿದ್ದೀನಿ ಅಂತ ಹೇಳ್ತಾರೆ.
Okay
So that's why I come here to meet my readers.
Okay sir, ನೀವು ಓದಿದ ಮೊದಲ ಪುಸ್ತಕ?
ಅದು ಕುಮಾರವ್ಯಾಸ ಭಾರತ.
ಓಕೆ.
ನಮ್ಮ ಅಣ್ಣ ತರ್ತಿದ್ರು, ಅದೇ ನಾನು ಮೊದಲು ಓದಿದ್ದು. ಅದಕ್ಕಿಂತ ಮುಂಚೆ ಚಂದಮಾಮ ಇತ್ಯಾದಿ ಓದಿರ್ಬೋದು, ಚಂದಮಾಮ, ಬಾಲಮಿತ್ರ. ಬಟ್ ಒಂದು ನೆನಪಲ್ಲಿ ಇಡ್ಬೋದಾದ ಪುಸ್ತಕ ಅಂತಂದರೆ ಕುಮಾರವ್ಯಾಸ ಭಾರತ.
ಓಕೆ ಸರ್, ನಿಮ್ಮ ಬರಹದ ಸ್ಫೂರ್ತಿ?
ನನ್ನ ಬರಹದ ಸ್ಫೂರ್ತಿ, ನನಗೊಂದು ಕ್ಯೂರಿಯಾಸಿಟಿ ಇದೆ. ಏನಾಗ್ತದೆ ಅಂದರೆ, if I see some people, I always think ಅವ್ರ ಜೀವನದಲ್ಲಿ ಏನಾಗ್ತಾ ಇರುತ್ತೆ ಅಂತ. ಅದನ್ನು ತಿಳ್ಕೊಳ್ಳೋಕೆ ಬರಿತಾ ಇರ್ತೇನೆ ನಾನು. ಅಂದರೆ ಒಂದು ಊರಿದ್ರೆ ಆ ಊರಿನ ಆತ್ಮ ಏನು ಏನಿರುತ್ತೆ. ಬೆಂಗಳೂರು ಅಂದರೆ why people come here, how do they live, ಒಂದು ಊರಿಂದ ಇಲ್ಲಿ ಬಂದು ಹೆಂಗೆ ಬದುಕು ಕಟ್ಕೊಳ್ತಾರೆ, ಈ ಥರ ನೂರಾರು ಪ್ರಶ್ನೆಗಳಲ್ಲಿ ಮೂಡ್ತಾ ಇರುತ್ತಲ್ಲ, ಅದಕ್ಕೆ ಉತ್ತರ ತಿಳ್ಕೊಳ್ಳೋಕೆ ಬರಿತಾ ಇರ್ತೀನಿ.
ಓಕೆ ಓಕೆ ಸರ್, ಇವಾಗ ಡಿಜಿಟಲ್ ಬರಹಗಳು ಜಾಸ್ತಿ ಆಗಿದೆ.
ಹ್ಞೂ
ಸೊ ಅದನ್ನ ನೀವು ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀರಾ, ಹೇಗೆ?
Digital platform is good, but ಅಲ್ಲಿ ಬರ್ತಿರೋದೆಲ್ಲ ಟ್ರ್ಯಾಶ್.
hmm
ಅಂದರೆ ಆ ಪ್ಲ್ಯಾಟ್ಫಾರ್ಮನ್ನು ಸಮರ್ಥವಾಗಿ ಬಳಸ್ಕೋತಾರೆ ಅಂತ ಅಂದ್ಕೊಂಡಿದ್ದೆ. ಒಂದು ಐದು ವರ್ಷ ಹಿಂದೆ ಹೇಳ್ತಿದ್ದೆ ನಾನು, ಡಿಜಿಟಲ್ ಬಂದಮೇಲೆ ಒಂದು ಮುಕ್ತತೆ ಸಿಕ್ತು ಅಂತ.
ಹ್ಮ್
ಬಟ್ ಇವತ್ತು ಹಂಗೆ ಆಗ್ತಿಲ್ಲ ಅದು. ಅಂದರೆ ನಿಮ್ಮ ಬರಹವನ್ನು ವ್ಯಾಲಿಡೇಟ್ ಮಾಡೋಕ್ಕೆ ಒಬ್ರು ಬೇಕಾಗುತ್ತೆ. ಆ ವ್ಯಾಲಿಡೇಷನ್ ಇಲ್ಲ ಈಗ. Because everybody thinks my writing is good ಅಂತ.
ಹ್ಮ್
ಅಂದರೆ ಸೆಲ್ಫ್ ಪ್ರೈಸ್ ಅಂತ ಒಂದು ಹೇಳ್ತೀವಲ್ಲ, ತಮ್ಮನ್ನು ತಾವು ಹೊಗಳ್ಕೊಳ್ಳೋದು.
ಹ್ಮ್
ಅದಕ್ಕೆ ಈ ಸೋಷಿಯಲ್ ಮೀಡಿಯಾಗಳು ಹೆಲ್ಪ್ ಮಾಡ್ತಿದ್ದಾವೆ.
ಹ್ಮ್
ಹಾಗಾಗಿ ಒಂದು ನಿಜವಾಗ್ಲೂ ಗಟ್ಟಿಯಾದ ಸಾಹಿತ್ಯ ಬರೋದಕ್ಕೆ ಇದು ಬಿಡ್ತಾ ಇಲ್ಲ ಇದು.
ಹ್ಮ್ ಹ್ಮ್
ಈಗ ಏನಂದರೆ ಅಲ್ಪ ತೃಪ್ತಿ ಅಂತ ಹೇಳ್ತೀವಲ್ಲ, ಬರದ ತಕ್ಷಣ ಹತ್ತು ಜನ ಚೆನ್ನಾಗಿದೆ ಅಂದರೆ I am great writer ಹಿಂಗೆ ಅನಿಸ್ಬಿಡುತ್ತೆ. ಆ ಒಂದು ಕಾಲದಲ್ಲಿ ಇದ್ದೀವಿ. ಇದರಿಂದ ಒಂದು ಐದಾರು ಬುಕ್ ಬಂದರೆ ಹೊರಗೆ ಬರ್ತೀವಿ. ಒಂದು ಐದಾರು ಬುಕ್ ಬರೆಯೋ ಹೊತ್ತಿಗೆ ಸತ್ಯ ಗೊತ್ತಾಗಿರುತ್ತೆ.
ಓಕೆ.
ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಬಂದಾಗ ಒಂದು ಹತ್ತು ಜನ ಐಡೆಂಟಿಫೈ ಮಾಡ್ತಾರೆ. ನಾನು ಇಲ್ಲಿಂದ ಬೇರೆ ಹೊರಗಡೆ ಹೋದರೆ nobody identifies me. So that is a literature, that is the power of literature.
<laughs> Sir, ನಿಮ್ಮ ಪ್ರಕಾರ ಸಾಹಿತ್ಯ ಅಂದ್ರೆ?
ಬದುಕು ಒಂದು, ಎರಡನೇದು ಭಾವನೆ, ಮೂರನೇದು ನನ್ನ ದೃಷ್ಟಿಕೋನ. ಇದೆಲ್ಲ ಭಾವನೆ ಮತ್ತು ಬರಹ, ಈ ಬದುಕಿನ ಬಗ್ಗೆ ನನ್ನ ದೃಷ್ಟಿಕೋನ ಇದೆಯಲ್ಲ, ಯಾಕೆ ಇಂಪಾರ್ಟೆಂಟ್ ಅಂದರೆ ನಾನು ಹೆಂಗೆ ನೋಡ್ತೀನಿ, ನೀವು ಹೆಂಗೆ ನೋಡ್ತೀರಿ ಅಂತ ಭಾಳ ಮುಖ್ಯ.
ಹ್ಮ್
ನಾನೊಂದು ಆ್ಯಡ್ ನೋಡ್ತಾ ಇದ್ದೆ.
ಹ್ಮ್
ಆ ಆ್ಯಡಲ್ಲಿ ಒಬ್ಬ ಒಬ್ಬನ ಮೇಲೆ ಕಾರಲ್ಲಿ ನೀರು ಹಾರಿಸ್ಕೊಂಡು ಹೋಗ್ತಾಳೆ ಯಾರೋ,
ಹ್ಮ್ ಹ್ಮ್.
ಬೈತಾನ ಅವನು. ಅವಳು ಮತ್ತೆ ಟರ್ನ್ ಮಾಡಿ ವಾಪಸ್ ಬಂದು ನೋಡಿದ್ರೆ ಅಲ್ಲಿ ಯಾರೋ ಒಬ್ಬ ಪೇಷಂಟ್ ಇರ್ತಾನೆ. She was ಏನು hurriedly going to hospital.
okay. Hmm hmm.
So ಆ ಸತ್ಯ ಗೊತ್ತಾದಾಗ ಇವ್ರು ನೀರು ಹಾರಿಸಿದ್ದು ಮುಖ್ಯ ಅನ್ಸಲ್ಲ, ಸಿಟ್ಟು ಕಮ್ಮಿ ಆಗತ್ತೆ.
ಹ್ಮ್.
ಹೀಗೆ ಈ ಒಂದು ಸಿಟ್ಟನ್ನು ಕಮ್ಮಿ ಮಾಡುವಂಥ, ಒಂದು ರೀತಿ ಕಂಪ್ಯಾಷನ್ ಉಂಟು ಮಾಡುವಂಥ ಶಕ್ತಿ literature ಗಿದೆ. ಅಂದರೆ ಇನ್ನೊಬ್ಬರ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಾಗತ್ತೆ.
ಓಕೆ.
ಅದನ್ನು ತಿಳ್ಕೊಳ್ಳೋದಕ್ಕೆ ಸಾಹಿತ್ಯ ಮುಖ್ಯ ಅಂತ.
ಓಕೆ. ಸೊ ಸಾಹಿತ್ಯವನ್ನ ಯಾವ್ದಾದ್ರೂ ಒಂದು ಫುಡ್ಡಿಗೆ, ಡಿಶ್ಗೆ ಹೋಲಿಸೋದಾದ್ರೆ ಯಾವ್ದಕ್ಕೆ ಹೋಲಿಸ್ತೀರಿ?
ಉಪ್ಪಿಟ್ಟಿಗೆ, ಯಾಕಂದರೆ ಅದು is universal food.
ಯಾಕೆ? Okay.
ಅದು ಕೆಲವರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗಲ್ಲ. ಬಟ್ ಇಷ್ಟ ಆಗುವವರು ತುಂಬ ಇಷ್ಟಪಡ್ತಾರೆ, ಇಷ್ಟಪಡದವರು ಇಷ್ಟನೇ ಪಡಲ್ಲ.
ಓಕೆ.
ಹಾಗಾಗಿ ನೀವು ಸಾಹಿತ್ಯ ಕೂಡ ನಮ್ಮ ಫ್ಯಾಮಿಲಿಲಿ ನೋಡಿದ್ರೆ ಒಂದು ಐವತ್ತು ಜನರ ಕುಟುಂಬದಲ್ಲಿ ಇಬ್ಬರು ಇರ್ತಾರೆ ರೀಡರ್ಸು.
ಹ್ಮ್
ಹಾಗೆ ಅಂದರೆ ರೀಡರ್ಸ್ ಸಂಖ್ಯೆ ಕಮ್ಮಿ ಇದೆ, ಬಟ್ ಇಬ್ಬರು ಇರ್ತಾರಲ್ಲ, ಅವರೇ ಭಾಳ ಪ್ರೀತಿಸ್ತಾ ಇರ್ತಾರೆ.
ಹ್ಮ್ ಹ್ಮ್
ಸೊ ಆದ್ರಿಂದಲೇ ನಾವು ಪ್ರಕಾಶ್ ಕಂಬತ್ತಳ್ಳಿ ಎಲ್ಲ ಇದ್ದೀವಿ.
ಹ್ಮ್. <laughs> ಓಕೆ ಸರ್, ಇವಾಗ ಪುಸ್ತಕದ ಒಂದು ಪುಸ್ತಕವನ್ನು ಹಿಡ್ಕೊಂಡು ಓದೋದಕ್ಕೂ ಒಂದು ಕಿಂಡಲ್ ಅಲ್ಲಿ ಅದನ್ನ ಸಬ್ಸ್ಕ್ರೈಬ್ ಮಾಡಿ ಓದೋದಕ್ಕೂ ಸೊ ಏನ್ ವ್ಯತ್ಯಾಸ ಇರಬಹುದು?
ನಾನು ಸ್ವಲ್ಪ ಟೆಕ್ನಾಲಜಿ ಸ್ಯಾವಿ ಅಂತ ಆ ಕಿಂಡಲ್ ಬಂದ ತಕ್ಷಣ ಮನೆಗೆ ತೊಗೊಂಬಂದೆ.
ಓಕೆ.
ಈಗ ಅದ್ರ ಚಾರ್ಜೇ ಮಾಡಿಲ್ಲ.
<laughs>
ಯಾಕಂದರೆ ಅಡ್ವಾಂಟೇಜ್ ಏನಂದರೆ, ನಾನು ನನ್ನ ಪುಸ್ತಕವನ್ನು ಓದುವಾಗ ಕೆಲವು ಪುಸ್ತಕವನ್ನು ಹಿಂದ್ಗಡೆಯಿಂದ ಓದ್ತಾ ಬರ್ತೀನಿ, ಕೆಲವು ಪುಸ್ತಕವನ್ನು ಮಧ್ಯದಿಂದ ಓದ್ತೀನಿ.
ಓಕೆ. ಹಾ ಹಾ.
ಆಮೇಲೆ ಎಷ್ಟು ಓದಬೇಕು ಅಂತ I can decide. But ಕಿಂಡಲಲ್ಲಿ ಹಂಗಾಗಲ್ಲ. You should ಪ್ರತಿ ಪೇಜನ್ನು ಓದ್ಕೊಂಡು ಹೋಗ್ಬೇಕು ನೀವು. ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್, ಹಿಂಗೆ ಅದನ್ನು ಬಿಡಿಸಿ ನೋಡ್ತಿದ್ದಾಗ ನಾಲ್ಕು ಅಕ್ಷರ ಕಾಣಿಸುತ್ತೆ ಮಧ್ಯ, ಅಲ್ಲಿಂದ ಓದೋಕ್ಕೆ ಶುರು ಮಾಡ್ತೀವಿ.
ಹ್ಮ್.
ಈ ಥರದ ಸೌಕರ್ಯಗಳಿಲ್ಲ. So it's very compulsive reading.
Okay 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 so Jogi sir ಅವರ ಬರಹಗಳನ್ನ ಜನ ಓದಿದ್ದಾರೆ, ಜನ ಗೊತ್ತಿದೆ. ಜೋಗಿ ಸರ್ ಸಾಕಷ್ಟು ಆರ್ಟಿಕಲ್ಗಳನ್ನ ಬರೆದು ಜೋಗಿ ಸರ್ ಎಲ್ರಿಗೂ ಗೊತ್ತಿದ್ದಾರೆ. ಜೋಗಿ ಸರ್ ಬಗ್ಗೆ ಗೊತ್ತಿಲ್ಲದೆ ಇರುವಂತಹ ಒಂದು ವಿಷಯ ಏನು ಜನಕ್ಕೆ?
ಹೇಳಿ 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 ಹೇಳ್ಬೇಕು, ನಾವು ಕೇಳ
ಹೇಳ ಸರ್. ಏ, ನಾನು ತುಂಬ ಒಳ್ಳೆಯವನಂತ ಗೊತ್ತಿಲ್ಲ.
ಅದು ಗೊತ್ತಿದೆ, ನಮಗೆ ಗೊತ್ತಿದೆ.
ಹಾ.
ಅದೇ ಬೇರೆ ಇನ್ನೇನಾರು ಹೇಳ್ಬೇಕು, ಬೇರೆ ಇನ್ನೇನಾರು ಹೇಳ್ಬೇಕು.
ಆಮೇಲೆ ನಾ ಏನಂದ್ರೆ ಎಲ್ಲರೂ ಹೇಳ್ತಾರೆ, ಇವನು ನೀವು ಸಿಕ್ಕಾಪಟ್ಟೆ ಬೇಗ ಬರೀತೀಯ, ಸಿಕ್ಕಾಪಟ್ಟೆ ಬರೀತೀಯ ಅಂತ. ನಾನು ಬಟ್ ಬರೆಯಲ್ಲ ಸಿಕ್ಕಾಪಟ್ಟೆ. ನಾನು ಇದ್ರೆ ಭಾಳ ಸ್ಪೀಡಾಗಿ ಬರೀತೀನಿ ಅಂತ ಹೇಳೋದು ನಿಜ, ಬಟ್ ಸಿಕ್ಕಾಪಟ್ಟೆ ಏನು ಬರೆಯಲ್ಲ.
ಓಕೆ.
ನಾನು ಐವತ್ತು ವರ್ಷದಲ್ಲಿ ನೂರು ಬುಕ್ ಮಾಡಿದೆ, ವರ್ಷಕ್ಕೆ ಎರಡು ಬುಕ್ ಥರ ಮಾಡಿದ್ದೀನಿ ಅಷ್ಟೇ. So I am not a very voracious writer ಅಲ್ಲ, but I am voracious reader.
Okay. So ಸಾಹಿತ್ಯದವರು ದುಡ್ಡು ಮಾಡಬಹುದು ಸರ್?
ಸಾಹಿತ್ಯದವರು ದುಡ್ಡು ಮಾಡಬೇಕು, ಬಟ್ ಇವಾಗ ಕ- ಕಡಿಮೆ ಇದೆ ಅವಕಾಶ ಮಾಡುವ.
ಓಕೆ.
ಅಂದರೆ ಬೂಕರ್ ಬಂದರೆ ಬರುತ್ತೆ. ಹಿಂಗೆ ಇವತ್ತು ಈಗ ಹೇಳ್ತಿದ್ರು ಮೇಡಮ್, ನಾನು ಹೇಳ್ತಿದ್ದೆ ಕಮರ್ಷಿಯಲ್ ಆಗಿಬಿಟ್ಟಿದೆ ಅಂತ.
ಹ್ಮ್ ಹ್ಮ್.
ಈಗ ನಾನು ರಾಯಚೂರಿಗೆ ಹೋಗ್ತೀನಿ, ಅಲ್ಲಿ ಒಂದು ಲಕ್ಷ ಅವಾರ್ಡ್ ಕೊಡ್ತಿದ್ದಾರೆ ಅಂದರು ಅವರು.
ಹಾ.
ಹೀಗೆ ಒಂದು ಅವಾರ್ಡ್ ಬಂದರೆ ಅಥವಾ ಒಂದು ರೆಕಗ್ನಿಷನ್ ಸಿಕ್ಕಿದರೆ ಆಮೇಲೆ ದುಡ್ಡು ಬರುತ್ತೆ. ಸೊ ಅದು ಬರೋ ತನಕ ಇದನ್ನು ಉಪವೃತ್ತಿಯಾಗಿ, ಒಂದು ಪ್ರವೃತ್ತಿಯಾಗಿ ನಾವು ಮಾಡ್ತಾ ಇರಬೇಕಾಗತ್ತೆ.
ಹ್ಮ್.
ಬಟ್ ಸಾಹಿತ್ಯದಲ್ಲಿ ಹೆಂಗಿದೆ ಅಂದರೆ, ಯಾವ ಸಾಹಿತ್ಯದಲ್ಲಿ ಹಣ ಇದೆ ಅಂದರೆ, if you write for a film, not not even film, for a serial, ಅಲ್ಲಿ ದುಡ್ಡಿದೆ.
ಹಾ. ಹೌದು.
ಅಥವಾ ಈ ಕಾಪಿ ರೈಟಿಂಗು ಈ ಥರದ್ದು ಇದೆಯಲ್ಲ, ದುಡ್ಡು ಕೊಡುವ ಸಾಹಿತ್ಯ ಜಗತ್ತು ಬೇರೆ ಇದೆ ಅದು. ಬಟ್ ನಾವೇನು ಪ್ರೀತಿಗೋಸ್ಕರ ಬರಿತೀವಿ, ನಮ್ಮ ಏನೋ ಮನಸ್ಸಲ್ಲಿ ಇದನ್ನು ಹೇಳಕ್ಕೆ ಬರಿತೀವಲ್ಲ, ಅಲ್ಲಿ satisfaction is the biggest award, ಅಷ್ಟೇ ಸಾಕು ಅನಿಸುತ್ತೆ.
ಹ್ಮ್. ಓಕೆ ಸರ್, Jogi ಸರ್ ಸಿನಿಮಾಗಳನ್ನು ಕೂಡ ಇಷ್ಟಪಡ್ತಾರೆ ಅಂತ ನಮಗೆ ಗೊತ್ತು. ಇತ್ತೀಚೆಗೆ ನೋಡಿದಂತಹ ನೀವು ಇಷ್ಟ ಪಟ್ಟಂತಹ ಸಿನಿಮಾ?
ಇತ್ತೀಚೆಗೆ ಅಂದರೆ ಸು ಫ್ರಮ್ ಸೋ ನೋಡಿದ್ದು ನಾನು ಇಷ್ಟಪಟ್ಟಿದ್ದು. ನಾನು ಆಲ್ಮೋಸ್ಟ್ ಎಲ್ಲ ಸಿನಿಮಾ ನೋಡ್ತೀನಿ, ಎಲ್ಲ ಎಲ್ಲ ಭಾಷೆಯ ಸಿನಿಮಾಗಳನ್ನು ಆ, ನೋಡ್ತೀನಿ. ಆಮೇಲೆ ನನಗೆ ಸಿನಿಮಾ ನೋಡಿದಾಗ ಕೆಟ್ಟ ಸಿನಿಮಾ ಅಂತ ಇಲ್ಲ ಜಗತ್ತಲ್ಲಿ.
ಗೊತ್ತು ಗೊತ್ತು.
ಅದು ನಾನು ಯಾಕೆ ಅಂದರೆ, ಚಿಕ್ಕಂದಿನಲ್ಲಿ ನಾವು ಎಲ್ಲ ಸಿನಿಮಾ ನೋಡ್ತಿದ್ವಿ. ಆಗ ಕೆಟ್ಟ ಸಿನಿಮಾ ಒಳ್ಳೆ ಸಿನಿಮಾ ಅಂತಿರಲಿಲ್ಲ, it's only cinema.
ಹ್ಮ್.
ಒಂದು ಕೆಟ್ಟ ಸಿನಿಮಾದಲ್ಲೂ ಎರಡು ಒಳ್ಳೆ ಸೀನ್ ಇರುತ್ತೆ ಅಂತ ನಾನು ನಂಬಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಎಲ್ಲ ಸಿನಿಮಾಗಳು ನೋಡ್ತೀನಿ.
ನಿಮ್ಮ ಪ್ರಕಾರ ಸರ್, ಜನ ಥಿಯೇಟರ್ಗೆ ಬರಲ್ಲ ಅಂದಾಗ ಜನ ಸಿನಿಮಾವನ್ನು ಪ್ರೋತ್ಸಾಹ ಮಾಡಲ್ಲ ಅನ್ನೋದೊಂದು, ಯಾವುದೋ ಒಂದು ಅವರ ಅಭಿರುಚಿಗೆ ತಕ್ಕಂತೆ ಸಿನಿಮಾಗಳನ್ನು ಕೊಟ್ಟಾಗ ಬರ್ತಾರೆ ಅನ್ನೋದೊಂದು, ಯಾವುದು ಸತ್ಯ ಯಾವುದು ಸುಳ್ಳು?
ಜನ ಅಂದ್ಕೊಂಡಿರ್ತಾರೆ ವರ್ಷಕ್ಕೆ ಎರಡು ಸಿನಿಮಾ ನೋಡ್ತೀನಿ, they will decide the film.
ಹ್ಮ್.
ಎರಡು ಸಿನಿಮಾ ನೋಡೇ ನೋಡ್ತಾರೆ, ಅದು ಹೌಸ್ಫುಲ್ ಆಗಿ ತುಂಬ ಹಿಟ್ ಆಗುತ್ತೆ. ಅದರ ಮಧ್ಯೆ ಎಷ್ಟು ಚೆನ್ನಾಗಿ ಬಂದರೂ ನೋಡಲ್ಲ.
ಹ್ಮ್.
ಅಂದರೆ ಅದೇನಾಗಿರುತ್ತೆ ಅಂದರೆ, ನಮಗೆ ಇವತ್ತು entertainment, we are flooded with entertainment. ನೀವು ಮೊಬೈಲ್ ತೆಗೆದ್ರೆ ರೀಲ್ಸ್ ಬರ್ತಾ ಇರುತ್ತೆ, ಒಂದು ಸಿನಿಮಾದ ಸಣ್ಣ ಸೀನ್ಸ್ ಬರ್ತಾ ಇರುತ್ತೆ.
ಹ್ಮ್.
ಹೀಗಾಗಿ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಇದೆ. ಇದರ ಮಧ್ಯೆ ನಾವು ಥಿಯೇಟ್ರಿಗೆ ಹೋಗಿ ನೋಡಬೇಕಿದ್ರೆ ಬೇರೆ ಎಕ್ಸ್ಪೀರಿಯನ್ಸ್ ಇರಬೇಕಾಗುತ್ತೆ, not only for entertainment.
ಹ್ಮ್.
So ಅದು ಒಂದು ಹುಚ್ಚಾಗಬೇಕು, ಎಲ್ಲರೂ ನೋಡಿ ಇಡೀ ಜಗತ್ತು ನೋಡ್ತಾ ಇದೆ, ನಾನು ನೋಡಿಲ್ಲ, ಇದೊಂದು ಆಗಬೇಕು.
ಹ್ಮ್.
ಇಲ್ಲದೇ ಇದ್ದರೆ ನಾವೊಂಥರ ಖಾಲಿ ಆದಂಗೆ ಅನಿಸಿ, ಇದು ಸಾಕಾಗಿದೆ ಅಲ್ಲಿ ಹೋಗಿ ನೋಡೋಣ ಅಂತ ಈ ಥರದ್ದು ಅನಿಸ್ಬೇಕು. ಇದು ಯಾವುದೋ ಒಂದು ಅನಿಸುತ್ತೆ, ಒಂದು ಕಾಲದ ಒಂದು ಒಂದು ಟೈಮಲ್ಲಿ ಅನಿಸುತ್ತೆ, ಆ ಟೈಮಲ್ಲಿ ಸಿನಿಮಾ ನೋಡ್ತಾರೆ.
ಓಕೆ ಸರ್, ಇವಾಗ ಸಿನಿಮಾ ಯಾವುದೋ ಒಂದು ಸಿನಿಮಾ ಹಿಟ್ ಆಯ್ತು ಅಂತ ಅಂದಾಗ ಅದಕ್ಕೆ sequel, prequel, one two three, so ಈ ತರದ ಒಂದು ಪ್ಯಾಟರ್ನ್ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಿ ಸಿನಿಮಾದ ಒಂದು ಒರಿಜಿನಲ್ ಫ್ಲೇವರ್ ಅನ್ನ ನಾವು ಕಳ್ಕೊತಾ ಇದೀವಿ ಅಂತ ಏನಾದ್ರು ಅನ್ಸುತ್ತಾ?
ಹೌದು, ಅದು ಏನಾಗಿದೆ ಅಂದರೆ is A product. ಆ ಪ್ರಾಡಕ್ಟ್ ಈ ಪ್ರಾಡಕ್ಟ್ ಹಿಟ್ಟಾದ ತಕ್ಷಣ ಇನ್ನೊಂದು ಅದೇ ಥರ ಪ್ರಾಡಕ್ಟ್ ಮಾಡೋ ಒಂದು ಹುಚ್ಚಿದೆಯಲ್ಲ, ಅದು ಶುರು ಆಗಿಬಿಟ್ಟಿದೆ. ಅದು ಇದರಿಂದಾಗಿ ಇದು ಮುಖ್ಯವಾಗಿ ಆಗೋದು ಪ್ಯಾನ್ ಇಂಡಿಯಾ ಸಿನಿಮಾಗಳಲ್ಲಿ.
ಹೌದು.
ಅಂದರೆ ಈಗ ಕೆ ಜಿ ಎಫ್ ಒನ್ ಬಂತು, ಟೂ ಬಂತು, ಇನ್ನು ತ್ರೀ ಬರ್ತಾ ಇದೆ. ಬಾಹುಬಲಿ ಒಂದು, ಟೂ ಮತ್ತು ಎರಡು ಬಂತು. ಈಗ ಎಲ್ಲರೂ ಕೂಡ ಏನಾಗಿದೆ, ಒಂದು ವಿಚಿತ್ರವಾದ ಹುಚ್ಚು ಉಟ್ಕೊಂಡ್ಬಿಟ್ಟಿದೆ. ಒಂದು ಸಿನಿಮಾನ ಅಬ್ರಪ್ಟಾಗಿ ಎಂಡ್ ಮಾಡಿಬಿಡೋದು, ಆಮೇಲೆ ಪಾರ್ಟ್ ಟೂ ಅಂತ ಅನೌನ್ಸ್ ಮಾಡೋದು. ಆ, ಇದು ಪುಷ್ಪ ಒನ್ ಟೂ ಬಂತು, ತ್ರೀ ಬರ್ತಾ ಇದೆ. ಈಗ ಇದೊಂದು ಅಂದರೆ ಮುಂಚೆ ಏನು ಮಾಡ್ತಿದ್ರು ಅಂದರೆ ಸಿಮಿಲರ್ ಸಿನಿಮಾಗಳು ಮಾಡ್ತಿದ್ರು. ಈಗ ಒನ್ ಟೂ ತ್ರೀ ಮಾಡ್ತಿದ್ದಾರೆ. ಈಗ ಒಂದು ಸಿನಿಮಾ ಹಿಟ್ಟಾದರೆ ಅದೇ ಥರದ್ದು ಇನ್ನೊಂದು ಸಿನಿಮಾ ಮಾಡ್ತಾಯಿದ್ರು. ಈಗ ಅದನ್ನೇ ಒನ್ ಟೂ ತ್ರೀ ಮಾಡ್ತಿದ್ದಾರೆ. ಸೊ ಅಂದರೆ ಏನು sure game, sure money.
Sir, thank you so much Red F M ಜೊತೆ ಮಾತಾಡೋದಕ್ಕೆ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.